ಸರ್, ಸಿನಿಮಾ ಹೆಂಗ ಅನ್ಸುತ್ತೆ?
ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯಿತು ಸಿನಿಮಾ?
ಲಾಸ್ಟಲ್ಲಿ ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು. ತುಂಬ ಕಾಮಿಡಿ ಇದೆ, ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡುವಂಥ ಮೂವಿ, ಇನ್ನೂ ಒಮ್ಮೆ ನೋಡುವಂಥ ಅನಿಸ್ತಾ ಇದೆ, ಖುಷಿ ಆಗ್ತಾ ಇದೆ ಫಿಲಮ್ ನೋಡಿ, ತುಂಬ ಖುಷಿ ಆಯಿತು. Thank you.
ಎಲ್ಲ ಫ್ಯಾಮಿಲಿಯಲ್ಲಿ ನೋಡ್ಬೋದು, ಚೆನ್ನಾಗಿದೆ.
ಸರ್, ಏನಿದೆ ಸರ್, ಏನು ಚೆನ್ನಾಗಿದೆ ಸರ್?
ಕಾಮಿಡಿ, ತುಂಬ ಕಾಮಿಡಿ ಇದೆ, ಒಂದು ಮೆಸೇಜ್ ಇದೆ ಸರ್, ತುಂಬ ಚೆನ್ನಾಗಿ ಮೆಸೇಜ್ ಇದೆ.
ಎಲ್ಲರಿಗೂ ನಮಸ್ಕಾರ. ಕನ್ನಡ ಚಿತ್ರಮಂದಿರಕ್ಕೆ ಜನ ಬರಲ್ಲ ಅಂತ ಹೇಳ್ತಾರೆ. ಈ ಚಿತ್ರಮಂದಿರದಲ್ಲಿ ನೀವು ನಿಜಕ್ಕೂ ನೋಡಿ, ಕಾಮಿಡಿಯಿಂದ ನಿಜಕ್ಕೂ ನಕ್ಕು ನಕ್ಕು ಸುಸ್ತಾಗಿಬಿಟ್ಟಿದೆ ನಮಗೆ. ತುಂಬ ಒಳ್ಳೆ ಚಿತ್ರ. ಇದನ್ನು ಜನ ಎಲ್ಲರೂ, ಕರ್ನಾಟಕದ ಜನರು ಎಲ್ಲರೂ ನೋಡಬೇಕು. ತುಂಬ ಒಳ್ಳೆ ಚಿತ್ರ. ಇಂಥ ವಿಭಿನ್ನವಾದ ಚಿತ್ರ ನಾನು ನೋಡೇ ಇಲ್ಲ. ಕಾಮಿಡಿ ಅಂದರೆ ಇದು ನಿಜವಾಗ್ಲೂ ಹೊಟ್ಟೆ ಉಣ್ಣಾಗ ಆಗೋಷ್ಟು ನಕ್ಕಿದ್ದೀವಿ ನಾವು. Thanks.
ನಿಮಗೆ ಏನು ಕ್ಯಾರೆಕ್ಟರ್ ಇಷ್ಟ ಆಯ್ತು ಸರ್?
ಎಲ್ಲರ ಕ್ಯಾರೆಕ್ಟರ್ ಇಷ್ಟ ಆಯಿತು ಸರ್.
ಮೂವಿ ತುಂಬ ಹಾಸ್ಯವಾಗಿದೆ ಅಂತೆ.
ತುಂಬ ಹಾಸ್ಯಭರಿತವಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಹಾಸ್ಯಭರಿತವಾಗಿದೆ. ಒಂದೊಂದು ಸೀನ್ ಕೂಡ ತುಂಬ ನಗು ತರಿಸುತ್ತೆ, ತುಂಬ ಚೆನ್ನಾಗಿತ್ತು.
Sir, how is movie?
Hello, ಫಿಲಮ್ ಏನೂ ಇಲ್ಲ,
ಹೆಂಗಿತ್ತು ಸರ್ ಸಿನಿಮಾ? ತುಂಬ ನಗು ಇದೆ ಅಂತೆ, ತುಂಬ ಹಾಸ್ಯ ಜಾಸ್ತಿ ಇದೆ ಅಂತೆ ಇದರಲ್ಲಿ. ಹಾಸ್ಯ ಜಾಸ್ತಿ ಇದೆ ಅಂತೆ.
ಏನು ನಾವು ಬಂದಾಗಿಂದ ಒಂದು ನಗಲಿಲ್ಲ, ಏನೂ ಇಲ್ಲ. ಏನು ಯಾರೋ ಒಂದು ಬ್ರೈನು ಇಟ್ಬಿಟ್ಟಂಗೆ.
How is the movie?
ಚೆನ್ನಾಗಿದೆ ತುಂಬ.
ಸೂಪರ್ ಆಗಿದೆ, ಸಕ್ಕತ್ತಾಗಿದೆ.
ಏನು ಅನಿಸ್ತು ಮೂವಿ ಬಗ್ಗೆ?
ಚೆನ್ನಾಗಿದೆ, ಸ್ಟೋರಿ, ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ಕಾಮಿಡಿ ಸ್ಟೋರಿ ಲೈನ್ ಸಕ್ಕತ್ತಾಗಿದೆ.
ಸರ್, ಮೂವಿ ಹೆಂಗೆ ಅನಿಸ್ತು ಸರ್?
ಚೆನ್ನಾಗಿದೆ, ಚೆನ್ನಾಗಿದೆ. Super super movie.
Sir, ಹೆಂಗಿದೆ?
Nice nice, ತುಂಬ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ.
Super full movie, next level ಇದೆ. ಬ್ಯೂಟಿಫುಲ್, ಚೆನ್ನಾಗಿದೆ.
ಎಕ್ಸ್ಟ್ರಾರ್ಡಿನರಿ, ತುಂಬ ಚೆನ್ನಾಗಿದೆ ಫಿಲಮ್ಮು, ತುಂಬ ಚೆನ್ನಾಗಿದೆ.
Nice movie.
ತುಂಬ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ.
ಚೆನ್ನಾಗಿದೆ ಸರ್, ನೋಡ್ಬೋದು.
ತುಂಬ ಚೆನ್ನಾಗಿದೆ ಸರ್, ವಂಡರ್ಫುಲ್ ಮೂವಿ. ಈ ಥರ ಸಿನಿಮಾ ಬೇಕು ಈ ಸಂದರ್ಭದಲ್ಲಿ. ಥಿಯೇಟ್ರಿಗೆ ಜನ ಬರಲ್ಲ, ಥಿಯೇಟ್ರಿಗೆ ಜನ ಬರ್ತಾರೆ. ಈ ಥರ ಸಿನಿಮಾ ತೆಗಿಬೇಕು.
ಚೆನ್ನಾಗಿದೆ,
ಸೂಪರ್ ಆಗಿದೆ ಮೂವಿ.
ಕೊಟ್ಟಂಥ ದುಡ್ಡಿಗೆ ಏನು ಮೋಸ ಇಲ್ಲ, ಎಂಟರ್ಟೈನ್ಮೆಂಟ್ ಸಿನಿಮಾ.
ಪೈಸಾ ವಸೂಲು, ಮೂವಿ ಸೂಪರು. ಏನು ಒಂದು ಸೊಲ್ಯೂಷನ್ ಕೊಟ್ಟವ್ರೆ ಅಂದರೆ ಮೋಡಿನ ಯಾರೂ ನಂಬಾರ್ದು ಅಂತ ಅಷ್ಟೇ. Super movie.
Super ಆಗಿತ್ತು.
ಸೂಪರ್, ಚೆನ್ನಾಗಿದೆ.
It was good. ಚೆನ್ನಾಗಿದೆ ಮೂವಿ, ಫಸ್ಟ್ ಕ್ಲಾಸ್. ಫ್ಯಾಮಿಲಿ ಸಮೇತ ಎಲ್ಲ ಬಂದು ನೋಡ್ಬೋದು.
ಸೂಪರ್ ಆಗಿದೆ ಮೂವಿ, ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಇನ್ನೊಂದ್ಸಲನೂ ನೋಡ್ಬೋದು.
ಒಳ್ಳೆ ಮೂವಿ ಸರ್, ಸೂಪರ್ ಆಗಿದೆ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಕಾಮಿಡಿ ಇದೆ ಅಂತ ಮೂವಿ ಅದ್ರ ಬಗ್ಗೆ?
ಕಾಮಿಡಿ ಎಲ್ಲ, ಎಮೋಷನ್ ಎಲ್ಲ ಚೆನ್ನಾಗಿದೆ. It's nice.
ಹಾಂ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಹೇಗಿದೆ ಮೇಡಮ್ ಫಿಲಮ್?
ತುಂಬ ಚೆನ್ನಾಗಿದೆ ಸರ್.
ಚೆನ್ನಾಗಿತ್ತು,
ಚೆನ್ನಾಗಿತ್ತು.
ತುಂಬ ಚೆನ್ನಾಗಿದೆ ರೀ. ಮತ್ತೊಮ್ಮೆ ನೋಡೋಣ ಅನಿಸ್ತಾ ಇದೆ.
Super super movie.
Super.
Super.
ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ. ನೈಸ್.
ಸರ್, ಹೆಂಗಿತ್ತು ಸರ್ ಮೂವಿ?
ಪರವಾಗಿಲ್ಲ, ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆ. ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿದೆ.
ಅಲ್ಟಿಮೇಟು 2025 ಮತ್ತೆ ಕನ್ನಡದ ಯಾವ.
ಸರ್, ಏನು ಇಷ್ಟ ಆಯಿತು ಸರ್ ಮೂವಿಲಿ?
ಎಲ್ಲ ಎಲ್ಲ ಇದು ಇಷ್ಟ ಆಯಿತು.
Sir, comedy?
ಕಾಮಿಡಿನೇ, ಫೋಕಸ್ ಆನ್ ಕಾಮಿಡಿನೇ. ಮತ್ತು ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ, ಎಲ್ಲೂ ಬೋರ್ ಆಗಲ್ಲ. ಸ್ಲೋ ಇದ್ದರೂ ಫೈನಲಲ್ಲಿ ಮಾತ್ರ ಒಳ್ಳೆ ಟಚಪ್ಪು. ತುಂಬ ತುಂಬ ಚೆನ್ನಾಗಿದೆ. ಇನ್ನೊಂದ್ಸಲ ನೋಡ್ಬೇಕು ಅನ್ಸುತ್ತೆ. ಯಾರಿಗೂ ಹೋಗೋಕೆ ಮನಸ್ಸಿಲ್ಲ, ಕೇಳಿ ನೋಡಿ, ಅಲ್ಲೆಲ್ಲ ಕುತ್ಕೊಳ್ತಾ ಇದ್ದಾರೆ, ಯಾರಿಗೂ ಹೋಗೋಕೆ ಮನಸ್ಸಿಲ್ಲ. ತುಂಬ ಅದ್ಭುತ ಮೂವಿ. Thank you, ಚೆನ್ನಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.